ವೀಕ್ಷಕರಿಗೆ ನಮಸ್ಕಾರ. ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆ, ಅಂದರೆ ಈ ಮಾಸದ ಕೊನೆಯ ದಿನ 4ನೇ ತಾರೀಕು ಬಂದಿದೆ ವೀಕ್ಷಕರೇ. ಅದನ್ನು ನಮ್ಮ ಕಡೆ ನಾಗರ ಅಮಾವಾಸ್ಯೆ ಅಂತಲೂ ಕರೀತಾರೆ. ಇಲ್ಲಿ ಈ ಕಡೆ ಕೆಲವು ಪ್ರಾಂತಗಳಲ್ಲಿ ಭೀಮನ ಅಮಾವಾಸ್ಯೆ ಅಂತಲೂ ಕರೀತಾರೆ. ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಗಂಡನ ಪಾದ ಪೂಜೆ ಮಾಡಿ ಅದೇನು ದೀಪಗಳಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಕೆಲವರು ದೀಪ ಪೂಜೆ ಮಾಡದೇ ಇರೋದು ಶಿವಪಾರ್ವತಿಯ ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿ ಅವತ್ತಿನ ದಿನ ಒಂದು ಹಬ್ಬದ ಥರನೇ ಆ ಅಮಾವಾಸ್ಯೆ ಪೂಜೆ ಮಾಡಿ ಎಲ್ಲ ಯಜಮಾನರಿಗೆ ಪಾದ ಪೂಜೆ ಎಲ್ಲ ಮಾಡಿಬಿಟ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಮಾಡ್ತಾರೆ ವೀಕ್ಷಕರೇ. ನಮ್ಮ ಕಡೆ ನಾಗರ ಅಮಾವಾಸ್ಯೆ. ಅದು ಅಮಾವಾಸ್ಯೆ 4ನೇ ತಾರೀಕು ಕಳೆದಾದಮೇಲೆ ಮತ್ತೆ ಏನು ಮಾಡ್ತಾರೆ, ಸೋಮವಾರದಿಂದ ಶ್ರಾವಣ ಶುದ್ಧ ಪ್ರತಿಪದೆ ಶುರುವಾಗುತ್ತೆ. ಅವತ್ತಿಂದ ಶ್ರಾವಣ ಮಾಸ ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಮೊದಲನೇ ಸೋಮವಾರ. ಈ ಸೋಮವಾರಗಳಲ್ಲಿ ಕೆಲವರು 16 ಸೋಮವಾರ ವ್ರತ ಸಹ ಮಾಡ್ತಾರೆ ವೀಕ್ಷಕರೇ. ಅಂದರೆ ಈ ನಾಲ್ಕು ಸೋಮವಾರ ಬಂದಿದೆ. 4 ಸೋಮವಾರದಂಗೆ ನಾಲ್ಕು ನಾಲ್ಕು ಈಶ್ವರನ ಹುತ್ತದ ಮಣ್ಣಿಂದ ಮಾಡಿಬಿಟ್ಟು ಕೆಲವರು ಪೂಜೆ ಮಾಡ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಅದು 6ನೇ ತಾರೀಕು ಸೋಮವಾರಗಳು ಬಂದುಬಿಟ್ಟು 5ನೇ ತಾರೀಕು, 12ನೇ ತಾರೀಕು, 19 ಮತ್ತು 26ನೇ ತಾರೀಕು ವೀಕ್ಷಕರೇ. ಇವಿಷ್ಟು ಸೋಮವಾರ ಬಂದಿದೆ, 4 ಸೋಮವಾರ. ಮತ್ತು ಅದೇ ರೀತಿ ಮಂಗಳಗೌರಿ ಸಹನೂ 6ನೇ ತಾರೀಕು, 6, 13ನೇ ತಾರೀಕು ಮತ್ತು 20ನೇ ತಾರೀಕು, 27ನೇ ತಾರೀಕು, ಇವು 4 ವಾರ. ಈ ಶ್ರಾವಣ ಮಾಸದಲ್ಲಿ 4 ಶ್ರಾವಣ ಸೋಮವಾರ, 4 ಮಂಗಳಗೌರಿಗೆ ಮಂಗಳವಾರ ಬಂದಿದ್ದೇವೆ ವೀಕ್ಷಕರೇ. ಹಾಗೆ ಮತ್ತು ಇನ್ನು 8ನೇ ತಾರೀಕು ನಾಗರ ಪಂಚಮಿ ಅಲ್ಲ, ಇದು ನಾಗಚೌತಿ. ಕೆಲವರು ಚೌತಿ ದಿನವೂ ಹಾಲು ಹಾಕ್ತಾರೆ, ಮತ್ತು ಕೆಲವರು ಪಂಚಮಿ ದಿನ ಒಂದೇ ಹಾಕ್ತಾರೆ. ಚೌತಿ ದಿನ ಹಾಕಿದವರು ಮತ್ತೆ ಪಂಚಮಿ ದಿನವೂ ಬಿಡಲ್ಲ ವೀಕ್ಷಕರೇ. ನಮ್ಮ ಕಡೆ ಪಂಚಮಿ ದಿನವೂ ಹಾಕಿಬಿಟ್ಟು ಆಮೇಲೆ ನಾಗಪ್ಪನ ಕಳಿಸ್ಕೊಡ್ತೀವಿ ನಾವು. 8ನೇ ತಾರೀಕು ಚೌತಿ ಬಂದಿದೆ, 9ನೇ ತಾರೀಕು ಪಂಚಮಿ, ನಾಗಪಂಚಮಿ ಅಥವಾ ಗರುಡ ಪಂಚಮಿ ಅಂತಲೂ ಕರೀತಾರೆ. ಮತ್ತು 10ನೇ ತಾರೀಕು ಮೊದಲನೇ ಶ್ರಾವಣ ಶನಿವಾರ. ಈ ಶ್ರಾವಣ ಶನಿವಾರದಲ್ಲಿ ಒಂದು ವೆಂಕಟೇಶ್ವರ ಸ್ವಾಮಿಗೆ ಕೆಲವರು ಅಕ್ಕಿಯಿಂದ ತಂಬಿಟ್ಟು ದೀಪ ಅಂತಾರೆ. ಇಲ್ಲಿ ಕೆಲವು ಕಡೆ ಅಕ್ಕಿಯಿಂದ ದೀಪ ಮಾಡಿಬಿಟ್ಟು ಆ ಶನಿವಾರಗಳಲ್ಲಿ ಬೆಳಗ್ತಾರೆ. ಹಾಗೆ ಶನಿವಾರ ಆಂಜನೇಯಂಗೆ 4 ಶ್ರಾವಣ ಶನಿವಾರ ವಿಶೇಷ ಪೂಜೆ ಇರುತ್ತೆ ವೀಕ್ಷಕರೇ, ಪ್ರತಿಯೊಂದು ಆಂಜನೇಯ ದೇವಸ್ಥಾನಗಳಲ್ಲಿ. ಹಾಗೆ 9ನೇ ತಾರೀಕೇ ಶ್ರಾವಣ ಶುಕ್ರವಾರ. ಈ ಶುಕ್ರವಾರ 9, 16, 23, 30, 4 ಶುಕ್ರವಾರ ನಾಗರ ಪಂಚಮಿ ದಿನವೇ ಶ್ರಾವಣ ಶುಕ್ರವಾರ ಶುಕ್ರಗೌರಿ ವ್ರತ. ಹಾಗೆ 16ನೇ ತಾರೀಕು ಶ್ರಾವಣ ಮಾಸದ 16ನೇ ತಾರೀಕು ವರಮಹಾಲಕ್ಷ್ಮಿ ಮತ್ತು ಶುಕ್ರಗೌರಿ ವ್ರತ ಎರಡೂ ಬಂದಿದೆ ವೀಕ್ಷಕರೇ. ಹಾಗೆ ಮತ್ತು 23ನೇ ತಾರೀಕು ಇನ್ನೊಂದು ಶುಕ್ರವಾರ, 30ನೇ ತಾರೀಕು, ಒಟ್ಟು 4 ಶುಕ್ರವಾರ ಬಂದಿದೆ. ಹಾಗೆ ಮತ್ತು ಇನ್ನು ಹೋಗ್ತಾ ನಾವು ಇದು ಇನ್ನೊಂದು ಏನಪ್ಪ ಅಂತಂದರೆ ಈ ಇದರಲ್ಲಿನೇ ಶಿರಿಯಾಳ ಷಷ್ಠಿ ಸಹ ಬಂದಿದೆ ವೀಕ್ಷಕರೇ. ಅದು ಒಂಥರ ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು ನಾವು. ಹಾಗೆ ಮತ್ತು ಇವಾಗ ಮಂಗಳಗೌರಿ ಶುಕ್ರಗೌರಿದಾಯ್ತಲ್ವ, ಅದಾದಮೇಲೆ 19ನೇ ತಾರೀಕು ಹುಣ್ಣಿಮೆ ಬಂದಿದೆ ವೀಕ್ಷಕರೇ. ಆವತ್ತು ಸೋಮವಾರ ರಕ್ಷಾಬಂಧನ, ಶ್ರಾವಣ ಹುಣ್ಣಿಮೆ. ಅದು ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಹುಣ್ಣಿಮೆ ಬಂದುಬಿಟ್ಟು ವಿಷ್ಣುವಿನ ಒಂದು ಇದು ಹುಣ್ಣಿಮೆ ಆಗಿದೆ. ಶ್ರವಣ ನಕ್ಷತ್ರದಲ್ಲಿ ವಿಷ್ಣುವಿನ ನಕ್ಷತ್ರ ಶ್ರವಣ ನಕ್ಷತ್ರ. ಹಾಗೆ ಪೌರ್ಣಮಿನೂ ತುಂಬ ಮುಖ್ಯವಾದ ವೀಕ್ಷಕರೇ. ಹಾಗೆ 21ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ ವೀಕ್ಷಕರೇ. ಹಾಗೆ 25ನೇ ತಾರೀಕು 26, ಇದು ಎರಡು ಸಂಪ್ರದಾಯದ ಪ್ರಕಾರ ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ನಡೆಯುತ್ತೆ ವೀಕ್ಷಕರೇ. ಕೃಷ್ಣ ಜನ್ಮಾಷ್ಟಮಿ 25, 26 ಈ ಥರ ಬಂದಿದೆ. 4 ಒಟ್ಟು ಹಬ್ಬಗಳು, 4 ಶುಕ್ರಗೌರಿ, 4 ಮಂಗಳಗೌರಿ, 4 ಶ್ರಾವಣ ಸೋಮವಾರ ಬಂದಿದೆ. ಆಮೇಲೆ 4 ಸಹನು ಶ್ರಾವಣ ಶನಿವಾರ ಬಂದಿದೆ. ವರಮಹಾಲಕ್ಷ್ಮಿ ಬಂದುಬಿಟ್ಟು 16ನೇ ತಾರೀಕು ಬಂದಿದೆ ವೀಕ್ಷಕರೇ. ಇದಿಷ್ಟು ಶ್ರಾವಣ ಮಾಸದಲ್ಲಿ ಬಂದಿರತಕ್ಕಂಥ ಒಂದು ವಿಶೇಷ ಹಬ್ಬಗಳ ದಿನ ಮತ್ತು ಅದರ ತಾರೀಖು ಸಮೇತ ನಾನು ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಈ ಹಬ್ಬಗಳು ಹೇಗೆ ಹೇಗೆ ಬರುತ್ತೋ ಅದ್ರ ಬಗ್ಗೆ ನಾನು ಮುಂಚಿತವಾಗಿಯೇ ಕೆಲವೊಂದು ವಿಡಿಯೋಗಳನ್ನ ಮಾಡಿಬಿಟ್ಟು ಹಾಕ್ತೀನಿ ವೀಕ್ಷಕರೇ. ಇದಿಷ್ಟು ಶ್ರಾವಣ ಮಾಸದ ಬರ್ತಕ್ಕಂಥ ಹಬ್ಬಗಳ ಒಂದು ವಿಶೇಷ ದಿನದ ಬಗ್ಗೆ ಮಾಹಿತಿ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.